ಇರುಳಲ್ಲಿ ಭಯ ಹುಟ್ಟಿಸುವ ಯಾವುದಕ್ಕೂ, ಹಗಲಲ್ಲಿ ಹಾರಿ ಬರುವ ಬಾಣಕ್ಕೂ ಅಂಜ ಕಾರಣವಿಲ್ಲ. ಬುಧವಾರ ಎಂಟನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಪೌಲನು ಕೊರಿಂಥದವರಿಗೆ ಬರೆದಂಥ ಎರಡನೇ ಪತ್ರಿಕೆ ಏಳನೇ ಅಧ್ಯಾಯದ ಆರು ಮತ್ತು ಏಳನೇ ವಚನ. ಆದರೆ ದೀನಾವಸ್ಥೆಯಲ್ಲಿರುವವರನ್ನು ಸಂತೈಸುವ ದೇವರು ತೀತನು ಬರುವಿಕೆಯಿಂದ ನಮ್ಮನ್ನು ಸಂತೈಸಿದನು. ಅವನ ಬರುವಿಕೆಯಿಂದ ಮಾತ್ರವಲ್ಲದೆ ಅವನು ತಾನು ನಿಮ್ಮಲ್ಲಿ ಬಹಳ ಆದರಣೆಯನ್ನು ಹೊಂದಿದ್ದೇನೆಂದು ಹೇಳಿದ್ದರಿಂದ ನಮ್ಮನ್ನು ಸಂತೈಸಿದನು. ಅವನು ನಿಮ್ಮ ಹಂಬಲ, ನಿಮ್ಮ ಗೋಳಾಟ, ನನ್ನ ವಿಷಯವಾದ ನಿಮ್ಮ ಆಸಕ್ತಿ ಇವುಗಳನ್ನು ನಮಗೆ ತಿಳಿಸಿದಾಗ ನಾನು ಹೆಚ್ಚಾಗಿ ಸಂತೋಷಪಟ್ಟೆನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರ ಮಕ್ಕಳಾಗಿ ನಾವು ಒಬ್ಬರು ಮತ್ತೊಬ್ಬರನ್ನು ಸಂತೈಸುತ್ತಾ ಬಲಪಡಿಸುವಂಥದ್ದೇ ದೇವರು ನಮ್ಮಿಂದ ಅಪೇಕ್ಷಿಸುವಂಥ ವಿಶೇಷವಾದಂಥ ಕಾರ್ಯವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಸಂತೈಸುವಿಕೆ ಮತ್ತು ಸ್ವಸ್ಥತೆ. ಕರ್ತನಲ್ಲಿ ಪ್ರಿಯರೇ, ಪೌಲನು ಕೊರಿಂಥದವರಿಗೆ ಈ ಪತ್ರಿಕೆಯಲ್ಲಿ ಬರೆಯುವಾಗ ತಾನು ಅನೇಕ ಸವಾಲುಗಳನ್ನು, ಹೋರಾಟಗಳನ್ನು ಅನುಭವಿಸುತ್ತಿರುವಂಥದ್ದನ್ನು ಹೇಳುವಂಥವನಾಗಿದ್ದಾನೆ. ಆದರೆ ಅಂಥ ಸಂದರ್ಭಗಳಲ್ಲಿ ತಾನು ಅನುಭವಿಸಿದಂಥ ಸಾಂತ್ವನ ಅಥವಾ ಸಂತೈಸಿಕೆ, ಅದು ತೀತನು ಬರುವುದರ ಮೂಲಕವಾಗಿ ಪೌಲನು ಆ ಒಂದು ಸಮಾಧಾನವನ್ನು, ಸಂತೈಸುವಿಕೆಯನ್ನು ತಾನು ಅನುಭವಿಸಿದನು. ಅಷ್ಟು ಮಾತ್ರವಲ್ಲ, ತೀತನು ಬಂದು ಕೊರಿಂಥದವರು ಯಾವ ರೀತಿಯಲ್ಲಿ ದೇವ ವ್ಯಕ್ತಿಗಳಿಗೋಸ್ಕರವಾಗಿ, ಸೇವಕರಿಗೋಸ್ಕರವಾಗಿ ಹಂಬಲಿಸಿದರು, ಗೋಳಾಟಿ ಗೋಳಾಡಿದರು, ಅವರ ವಿಷಯವಾಗಿ ಆಸಕ್ತರಾಗಿದ್ದರು. ಇವುಗಳನ್ನು ಹೇಳಿದಾಗ ಪೌಲನು ಬಹಳ ಸಂತೋಷಪಟ್ಟನು. ಅಂದರೆ ನಾವು ಸೇವಕರನ್ನು ಬಲಪಡಿಸುವಂಥದ್ದು ನಮ್ಮ ಕರ್ತವ್ಯ. ಅಷ್ಟು ಮಾತ್ರವಲ್ಲ, ದುಃಖದಲ್ಲಿ, ಕಷ್ಟದಲ್ಲಿ, ಹೋರಾಟಗಳಲ್ಲಿರುವಂಥ ಜನರನ್ನು ಬಲಪಡಿಸುವಂಥದ್ದಕ್ಕೆ ದೇವರು ನಮ್ಮನ್ನು ನೇಮಿಸಿದ್ದಾನೆ. ಒಬ್ಬರನ್ನೊಬ್ಬರು ಸಂತೈಸಬೇಕು. ಸಭೆಯಾಗಿ ನಾವು ಅವರು ಬಲ ಹೊಂದುವಂತೆ ಅವರೊಂದಿಗೆ ಗೋಳಾಡಬೇಕು, ಹೋರಾಟ ಮಾಡಬೇಕು. ಅವರಿಗೋಸ್ಕರವಾಗಿ ನಾವು ಎಲ್ಲ ರೀತಿಯಲ್ಲೂ ಶ್ರಮಪಟ್ಟು ಅವರ ಸೇವೆಯನ್ನು, ಅವರ ಜೀವನವನ್ನು ಬಲಪಡಿಸುವಂಥ ಕಾರ್ಯಗಳಲ್ಲಿ ನಿರತರಾಗಬೇಕು. ಇದು ಮತ್ತೊಬ್ಬರನ್ನು ಸಂತೋಷಪಡಿಸುವಂಥ ವಿಚಾರವಾಗಿದೆ. ಯಥಾರ್ಥವಾಗಿ ಜವಾಬ್ದಾರಿಗಳನ್ನು ಸ್ವೀಕರಿಸಿ ಒಬ್ಬರು ಮತ್ತೊಬ್ಬರನ್ನು ಸಂತೈಸುವ ಕರ್ತನೇ, ದಯಮಾಯ ಸ್ವಾಮಿ, ನಮ್ಮನ್ನು ಬಲಪಡಿಸಿ ನಿನಗೋಸ್ಕರವಾಗಿ ಸೇವೆ ಮಾಡುವ ಹಾಗೆ ನಮ್ಮನ್ನು ನಡೆಸು. ಯೇಸುವಿಗಾಗಿ ಪ್ರಾರ್ಥನೆ ದೀನತೆಯಿಂದ ಬೇಡಿದ್ದೇವೆ ತಂದೆಯೇ, ಆಮೆನ್.